ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepu's and Deepu kitchen and ಬ್ಲಾಗ್ಗೆ ನಿಮಗೆ ಸ್ವಾಗತ ಫ್ರೆಂಡ್ಸ್. ನಾನಿವತ್ತು ಈ ವಿಡಿಯೋನ ಓನ್ಲಿ ಲೇಡೀಸ್ ಮಾತ್ರ ಅಂತ ಮೆನ್ಷನ್ ಮಾಡಿದ್ದೀನಿ. ಯಾಕಂದರೆ ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ ಲೇಡೀಸ್ಗೆ ಫ್ರೆಂಡ್ಸ್. ನಿಮಗೆಲ್ಲ ಗೊತ್ತೇ ಇರೋ ಹಾಗೆ ತಿಂಗಳು ಬಂತು ಅಂದರೆ ಅಂದರೆ ಪೀರಿಯಡ್ಸ್ ಆದಾಗ ಯಾವ ರೀತಿ ಹೊಟ್ಟೆ ನೋವನ್ನು ಅನುಭವಿಸ್ತೀವಿ, ಅದಕ್ಕೆ ಟ್ಯಾಬ್ಲೆಟ್ಸನ್ನು ತಗೋಬೇಕೋ ಬೇಡವೋ ಅನ್ನೋದನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಕೂಡ ಡೇಟ್ ಆಗಿರೋದ್ರಿಂದ ನನಗೆ ಕೂರೋದಕ್ಕೂ ಆಗ್ತಾ ಇಲ್ಲ. ಆದರೂ ಕೂಡ ನಾನು ಇವತ್ತು ಈ ವಿಡಿಯೋನ ಮಾಡಲೇಬೇಕು, ನಿಮಗೋಸ್ಕರ ಶೇರ್ ಮಾಡಬೇಕು ಅಂತ ಈ ವಿಡಿಯೋನ ಪೀರಿಯಡ್ಸ್ ಆದಾಗಲೇ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ನಮಗೆ ತುಂಬ ಹೊಟ್ಟೆ ನೋವು ಅಂದರೆ ಕೈಕಾಲು ನೋವು, ಸೊಂಟ ನೋವು ಕಾಮನ್ ಆಗಿ ಬರ್ತಾ ಇರುತ್ತೆ ಈ ಟೈಮಲ್ಲಿ. ಅಂದರೆ ಇರ್ ಇರ್ರೆಗ್ಯುಲರ್ ಆಗಿ ಪೀರಿಯಡ್ಸ್ ಆದಾಗಂತೂ ತುಂಬಾನೇ ನೋವು ಬರುತ್ತೆ. ಕಾಲೇಜ್ಗೆ ಹೋಗೋರು ಇರ್ತಾರೆ, ಸ್ಕೂಲ್ಗೆ ಹೋಗೋ ಮಕ್ಳು ಇರ್ತಾರೆ. ಅಂದರೆ ಲೆವೆನ್ ಟ್ವೆಲ್ ಇಯರ್ಸ್ಗೆಲ್ಲ ಇವಾಗ ಪೀರಿಯಡ್ಸ್ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಜಾಬ್ ಮಾಡೋರಿಗೆ ಮತ್ತು ಸ್ಕೂಲ್ ಕಾಲೇಜ್ಗೆ ಹೋಗೋ ಮಕ್ಕಳಿಗೆ ಅಂದರೆ ಹುಡುಗಿರಿಗೆ ತುಂಬಾ ಪೇನ್ ಬರ್ತಾ ಇರುತ್ತೆ. ಆಗ ಆ ಪೇನನ್ನು ಯಾವ ರೀತಿ ತಡ್ಕೋಬೇಕು ಅನ್ನೋದನ್ನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ, ನನಗೂ ಕೂಡ ತುಂಬ ಪೇನ್ ಇರೋದ್ರಿಂದ ಕೂರೋದಕ್ಕೆ ಆಗ್ತಾ ಇಲ್ಲ. ಆದರೂ ಕೂಡ ಅಡ್ಜಸ್ಟ್ ಮಾಡ್ಕೊಂಡು ಕೂತಿ ನಾನು ಈ ವಿಡಿಯೋನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾವು ನೋಡಿ ಟ್ಯಾಬ್ಲೆಟ್ಸ್ ತಗೋತಾ ತಗೊಳ್ಳೋದನ್ನ ಕಂಪ್ಲೀಟ್ ಆಗಿ ನಿಲ್ಲಿಸಬೇಕು. ಯಾಕಂದ್ರೆ ಟ್ಯಾಬ್ಲೆಟ್ಸ್ ತಗೊಂಡ್ರೆ ತುಂಬಾನೇ ಹೆಲ್ತ್ಗೆ. ನೋಡಿ ಫ್ರೆಂಡ್ಸ್, ನನಗೂ ಕೂಡ ಹೊಟ್ಟೆ ನೋವು ಬಂದಾಗ ಅಂದ್ರೆ ತುಂಬಾ ಹೊಟ್ಟೆ ನೋವು ಬಂದಾಗ ನಾನು ಇದನ್ನು ತಗೋತಾ ಇದ್ದೆ ಟ್ಯಾಬ್ಲೆಟ್ಸ್ ಅನ್ನ. ಈ ಟ್ಯಾಬ್ಲೆಟ್ ಹೆಸರು ಬಂದು ಮೆಫ್ಟಾಲ್ ಸ್ಪಾಸ್ ಅಂತ. ನನಗೆ ಡಾಕ್ಟ್ರು ಸಜೆಸ್ಟ್ ಮಾಡಿದ್ಮೇಲೆ ನಾನು ಈ ಟ್ಯಾಬ್ಲೆಟ್ ಅನ್ನ ತಗೋತಾ ಇದ್ದೆ. ಆದ್ರೆ ಈಗ ಕೆಲವೊಂದು ತಿಂಗಳಿಂದ ನನ್ನ ಫ್ರೆಂಡು ಸಜೆಸ್ಟ್ ಮಾಡಿದ್ರು, ಟ್ಯಾಬ್ಲೆಟ್ ತುಂಬಾ ತಗೊಳಕ್ ಹೋಗ್ಬೇಡ, ಯಾವ ರೀತಿ ಆ ಟೈಮಲ್ಲಿ ಟೈಮನ್ನ ಸ್ಪೆಂಡ್ ಮಾಡಬೇಕು ಅನ್ನೋದನ್ನ ನನ್ನ ಕ್ಲೋಸ್ ಫ್ರೆಂಡು ಆಶಾ ಅನ್ನೋರು ಹೇಳ್ಕೊಟ್ರು. ಅವಾಗಿಂದ ನಾನು ಈ ಟ್ಯಾಬ್ಲೆಟ್ಸ್ ಅನ್ನ ಬಿಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ, ಇದು ಹಾಟ್ ಬ್ಯಾಗ್. ಇದು ಇದು ಅಪೋಲೋದಲ್ಲಿ ಮತ್ತೆ ಆನ್ಲೈನ್ ಅಲ್ಲಿ ಬುಕ್ ಮಾಡ್ಕೋಬಹುದು, ಸಿಗುತ್ತೆ. ಇದು ಹಾಟ್ ಬ್ಯಾಗ್ ಈ ರೀತಿ ಇರುತ್ತೆ ನೋಡಿ. ಈ ರೀತಿ ಓಪನ್ ಮಾಡ್ಕೋಬಹುದು, ಈ ರೀತಿ ಕ್ಯಾಪ್ ಇರುತ್ತೆ. ನಾವ್ ಇದಕ್ಕೆ ಬಿಸಿನೀರನ್ನ ತುಂಬಿ ಇದನ್ನ ಕ್ಲೋಸ್ ಮಾಡ್ಕೋಬೇಕು. ಫುಲ್ ಟೈಟ್ ಆಗಿ ಕ್ಲೋಸ್ ಮಾಡ್ಕೋಬೇಕು. ಕ್ಲೋಸ್ ಮಾಡೋದ್ಮೇಲೆ ನೋಡಿ ಈ ರೀತಿ ಈ ರೀತಿ ಮಾಡಿ ಒಂದ್ಸರಿ ಚೆಕ್ ಮಾಡ್ಕೋಬೇಕು. ಯಾಕಂದ್ರೆ ನೀರ್ ಲೀಕ್ ಆಗುತ್ತಾ ಇಲ್ವಾ ಅನ್ನೋದನ್ನ ನಾವು ಒಂದ್ಸರಿ ಟೆಸ್ಟ್ ಮಾಡಿ ಆಮೇಲೆ ನಾವು ಇದನ್ನ ಎಲ್ಲಿ ಪೇನ್ ಬರುತ್ತೋ ನೋಡಿ, ಇಲ್ಲಿ ಹೊಟ್ಟೆ ನೋವಿಗೆ ಈ ರೀತಿ ಇಟ್ಕೊಂಡು ಸ್ವಲ್ಪ ಮಲಗಿದ್ರೆ ರಿಲೀಫ್ ಆಗುತ್ತೆ. ಹಾಗಾಗಿ ನಾನು ಕೂಡ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಕೂಡ ಇದನ್ನು ಯೂಸ್ ಮಾಡೋದ್ರಿಂದ ತುಂಬಾ ಯೂಸ್ಫುಲ್ ಆಗಿದೆ ಅಂತ ಕೂಡ ನಾನು ಹೇಳಕ್ ಇಷ್ಟಪಡ್ತೀನಿ. ಆದಷ್ಟು ಟ್ಯಾಬ್ಲೆಟ್ಸ್ ತಗೊಳ್ಳೋರು ಕಂಟ್ರೋಲ್ ಮಾಡಿ ಅಂತ ಕೇಳ್ಕೊತೀನಿ. ನಮ್ಗೆ ಕುತ್ಕೊಳ್ಳೋದಿಕ್ಕೆ ಇವತ್ತು ಆಗ್ತಾ ಇಲ್ಲ, ಆದ್ರೂ ಕೂಡ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ.
ನೋವು ತಡೆಯೋಕ್ಕಾಗಲ್ಲ ಅಂದರೆ ಸ್ವಲ್ಪ ನಮ್ಮ ಮೈಂಡನ್ನು ಬೇರೆ ಕಡೆ, ಅಂದರೆ ಟಿ ವಿ ನೋಡೋ ಕಡೆ ಅಥವಾ ಸ್ವಲ್ಪ ಬುಕ್ಸ್ ರೀಡ್ ಮಾಡೋ ಕಡೆ, ಆ ಕಡೆ ನಾವು ಕನ್ವರ್ಟ್ ಮಾಡಿದಾಗ ಏನಾಗುತ್ತೆ ಅಂದರೆ ಸ್ವಲ್ಪ ಹೊಟ್ಟೆ ನೋವು ಕಡೆ ಗಮನನ ನಾವು ನಿಲ್ಲಿಸಿದ್ರೆ ಸ್ವಲ್ಪ ಕಮ್ಮಿ ಆಗುತ್ತೆ, ರಿಲೀಫ್ ಆಗುತ್ತೆ. ನಾನು ಕೂಡ ಸ್ವಲ್ಪ ಟಿ ವಿ ನೋಡ್ತೀನಿ, ಇಲ್ಲಾಂದರೆ ಬುಕ್ಸ್ ರೀಡ್ ಮಾಡ್ತೀನಿ. ಮತ್ತು ನಾವೇನು ಮಾಡಬೇಕು ಅಂದರೆ ಫ್ರೆಂಡ್ಸ್, ಡೇಟ್ ಆದಾಗ ಬಿಸಿನೀರನ್ನು ತುಂಬ ಯೂಸ್ ಮಾಡಬೇಕು ಕುಡಿಯೋದಿಕ್ಕೆ. ಬಿಸಿನೀರು ಕಾಯಿಸ್ಕೊಂಡು ಇಟ್ಕೊಂಡಿರ್ಬೇಕು, ಯಾವಾಗಲೂ ಬಿಸಿನೀರನ್ನು ಕುಡಿತಾ ಇರಬೇಕು. ಆಮೇಲೆ ನಾವು ವಾಶ್ರೂಮ್ಗೆ ಹೋದಾಗ ಕೂಡ ಹಾಟ್ ವಾಟರ್ ಅಂದರೆ ಬಿಸಿನೀರನ್ನೇ ಯೂಸ್ ಮಾಡಿದ್ರೆ ತುಂಬಾನೇ ರಿಲೀಫ್ ಆಗುತ್ತೆ, ಹೊಟ್ಟೆ ನೋವು ತುಂಬ ಸ್ವಲ್ಪ ಕಮ್ಮಿ ಆಗುತ್ತೆ. ಇದು ತ್ರೀ ಡೇಸ್ ಕೂಡ ಹಾಗೆ ನಾವು ಇದು ಮಾಡ್ಕೊಂಡು ಹೋಗಬೇಕು. ತ್ರೀ ಡೇಸ್ ಕೂಡ ನಾವು ಬಿಸಿನೀರನ್ನು ಯೂಸ್ ಮಾಡಬೇಕು. ಮತ್ತೆ ಸ್ವಲ್ಪ ಜಾಸ್ತಿ ಇದೆ ಹೊಟ್ಟೆ ನೋವು ಅನ್ನೋರು jeerege kashayana ಮಾಡ್ಕೊಂಡು ಕುಡಿದ್ರೆ ತುಂಬಾ ಒಳ್ಳೆಯದು. ಬನ್ನಿ, ಮತ್ತೆ ನಾನು ಇವಾಗ jeerege kashaya ಕೂಡ ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ, ಓಕೆನಾ? ನೋಡಿ, ಈಗ ನಾನು jeerege kashayana ಮಾಡ್ತಾ ಇದ್ದೀನಿ. ಅಂದ್ರೆ jeerege kashaya ತುಂಬಾ ಹೊಟ್ಟೆ ನೋವಿರೋರು jeerege kashaya ಮಾಡ್ಕೊಂಡು ಕುಡಿದ್ರೆ ಸ್ವಲ್ಪ ಪೇನ್ ರಿಲೀಫ್ ಆಗುತ್ತೆ. ಮತ್ತೆ ಮಂತ್ಲಿ ಮಂತ್ಲಿ ಪೀರಿಯಡ್ ಕರೆಕ್ಟಾಗಿ ಹಾಕ್ತೀವಿ. jeerege kashayana ನಾವು ವೀಕ್ಲಿ ಒನ್ ಟೂ ಟೈಮ್ಸ್ ಕುಡಿತಾ ಬಂದ್ರೆ ಪೀರಿಯಡ್ಸ್ ಪ್ರಾಬ್ಲಮ್ ಇರೋರು ಕೂಡ ಕರೆಕ್ಟ್ ಟೈಮಿಗೆ, ಅಂದ್ರೆ ಒಂದ್ ಮಂತ್ಗೆ ಟ್ವೆಂಟಿ ಸೆವೆನ್ ಟ್ವೆಂಟಿ ಏಟ್ ಡೇಟ್ಗೆ ಹಾಕ್ತಾ ಬರ್ತಾರೆ. ಹಾಗಾಗಿ ನಾನು ಕೂಡ ಮಾರ್ನಿಂಗ್ ಎದ್ದಿದ ತಕ್ಷಣ ವೀಕ್ಲಿ ಒನ್ ಟೂ ಟೈಮ್ಸ್ ಆದ್ರೂ ನಾನು ಈ ರೀತಿ jeerege kashaya ಮಾಡ್ಕೊಂಡು ಕುಡಿತೀನಿ. ಮಾಡೋದು ತುಂಬಾ ಸುಲಭ. ನಾನೀಗ ಒಂದ್ ಗ್ಲಾಸ್ ನೀರಿಗೆ ಒಂದ್ ಸ್ಪೂನ್ ಅಷ್ಟು ಜೀರಿಗೆ ಹಾಕ್ತೀನಿ. ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಜೀರಿಗೆ ತಗೊಂಡಿದ್ದೀನಿ.
ಇದು ಚೆನ್ನಾಗಿ ಕುದಿ ಬರ್ಬೇಕು. ಅಂದ್ರೆ ಚೆನ್ನಾಗಿ ಕುದಿ ಒಂದ್ ಲೋಟ ನೀರು ಒಂದ್ ಅರ್ಧ ಲೋಟ ಆಗೋವರೆಗೂ ಕುದಿಸ್ಕೋಬೇಕು. ಆಗ ಏನಾಗುತ್ತೆ ಅಂದ್ರೆ ಬಿಸಿ ಬಿಸಿ ಕುಡಿಬೇಕು. ಬಿಸಿ ಬಿಸಿ ಕುಡಿಯೋದ್ರಿಂದ ಸ್ವಲ್ಪ ನಮ್ಗೆ ಹೊಟ್ಟೆ ನೋವು ಕಮ್ಮಿ ಆಗುತ್ತೆ. ಅವಾಗ ನಾವು ಸ್ವಲ್ಪ ಮನೆ ಕೆಲ್ಸನ ಎದ್ದು ಮಾಡ್ಕೋಬಹುದು. ಮನೇಲಿ ತುಂಬಾ ಕೆಲ್ಸ ಇರುತ್ತೆ, ನಾವು ಏನೇ ಪೀರಿಯಡ್ ಆಗಿದೀವಿ ಅಂತ ಮಲ್ಗೋಕ್ ಆಗೋದಿಲ್ಲ ಅಲ್ವಾ. ಫ್ಯಾಮಿಲಿಲಿ ತುಂಬಾ ಜನ ಇರ್ತಾರೆ, ಅತ್ತೆ ಮಾವ ಇರ್ತಾರೆ, ಮಕ್ಳು ಇರ್ತಾರೆ, ಮತ್ತೆ ಹಸ್ಬೆಂಡ್ ವರ್ಕ್ ಮಾಡ್ತಾ ಇರ್ತಾರೆ. ಅವ್ರಿಗೆಲ್ಲ ಟಿಫನ್ ಎಲ್ಲ ಪ್ರಿಪೇರ್ ಮಾಡ್ಲೇಬೇಕು. ಸ್ಕೂಲ್ಗೆ ಹೋಗೋ ಮಕ್ಳಿಗೆ ಎಲ್ಲ ನಾವು ಪ್ರಿಪೇರ್ ಮಾಡ್ಕೊಡ್ಲೇಬೇಕು. ಹಾಗಾಗಿ
ನೋಡಿ, ನೀರು ಮತ್ತು ಜೀರಿಗೆ ಹಾಕಿದ್ನೆಲ್ಲ ಕುದೀತಾ ಇದೆ. ನಾ ಹೇಳಿದಾಗೆ ಒಂದು ಲೋಟ ನೀರು ಸ್ವಲ್ಪ ಒಂದು ಅರ್ಧ ಮುಕ್ಕಾಲು ಲೋಟ ಆಗೋವರೆಗೂ ಕುದಿಸ್ಕೋಬೇಕು. ಚೆನ್ನಾಗಿ ಜೀರಿಗೆ ಕುದಿಬೇಕು ನೀರಲ್ಲಿ. ಜೀರಿಗೆ ರಸ ತುಂಬ ಹಿಡಿದ್ರೇ ತುಂಬ ಒಳ್ಳೆಯದು. ನೋಡಿ, ಇವಾಗ ಕುದೀತಾ ಇದೆ. ನಾನು ಗ್ಯಾಸ್ ಆಫ್ ಮಾಡ್ತೀನಿ. ಬಟ್ ಇದು ಬಿಸಿ ಇದ್ದಾಗಲೇ ಕುಡಿಬೇಕು, ತುಂಬ ತಣ್ಣಗಾಗಕ್ಕೆ ಹಾರೋದಿಕ್ಕೆ ಬಿಡಬೇಡಿ. ಬಿಸಿ ಬಿಸಿನ ಕುಡೀರಿ, ತುಂಬಾನೇ ಒಳ್ಳೆಯದು ಹೆಲ್ತ್ಗೆ. ಹೊಟ್ಟೆ ನೋವು ಕೂಡ ಸ್ವಲ್ಪ ಕಮ್ಮಿ ಆಗುತ್ತೆ. ಕುಡಿದ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿದ್ರೆ, ಮಲಗಿದ್ರೆ ಸ್ವಲ್ಪ ಕಮ್ಮಿ ಆಗುತ್ತೆ. ಇದಕ್ಕೆ ಸ್ವಲ್ಪ ಬೇಕು ಅಂದರೆ ಬೆಲ್ಲ ಹಾಕೋಬೋದು. ನಾನಿಲ್ಲಿ ಸ್ವೀಟ್ ಜಾಸ್ತಿ ಯೂಸ್ ಮಾಡಲ್ಲ, ಹಾಗಾಗಿ ಬೆಲ್ಲ ಹಾಕಿಲ್ಲ. ಇದನ್ನು ಸೋಸ್ಕೊಳ್ಳೋಣ ಈಗ.
ನೋಡಿ, ಈಗ ನಾನು ಜೀರಿಗೆನ ಜಾಲರಿಲಿ ಸೋಸಿದ್ದೀನಿ. ನೋಡಿ, ಈ ರೀತಿ ಬರುತ್ತೆ ನೀರು. ತುಂಬ ಬಿಸಿ ಇರುತ್ತೆ. ಸ್ವಲ್ಪ ನಿಮ್ಗೆ ಎಷ್ಟು ಬಿಸಿ ಬೇಕೋ ಅಷ್ಟು ಬಿಸಿ ಇದ್ದಾಗ ಕುಡೀರಿ. ಇದನ್ನು ತಣ್ಣಗಾಗೋಗಿ ಬಿಡಬೇಡಿ. ಓಕೆ, ನೋಡಿ, ಈಗ jeerege kashaya ರೆಡಿ ಆಗಿದೆ. ನಾನೀಗ ಇದನ್ನ ಕುಡಿತಾ ಇದ್ದೀನಿ. ಬಿಸಿ ಇದ್ದಾಗಲೇ ಕುಡೀರಿ, ತುಂಬಾನೇ ಒಳ್ಳೆಯದು. ಮತ್ತೆ ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ಲೇಡೀಸ್ಗೆ ತುಂಬಾ ಯೂಸ್ಫುಲ್ ಆಗಿದೆ ಈ ವಿಡಿಯೋ ಫ್ರೆಂಡ್ಸ್. ಯಾರು ಸ್ಕಿಪ್ ಮಾಡಬೇಡಿ, ಫಸ್ಟಿಂದ ಕೊನೆವರೆಗೂ ನೋಡಿ. ಮತ್ತೆ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ. ಓಕೆ, ಮತ್ತೆ ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ ಈ ವಿಡಿಯೋನ. ಪ್ಲೀಸ್ ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ಅಂದ್ರೆ ದೀಪು ಕನ್ನಡ ಕಿಚನ್ ಅಂಡ್ ಬ್ಲಾಗ್ಸ್ಗೆ ಕನೆಕ್ಟ್ ಆಗಿ ಅಂತ ಕೇಳ್ಕೊತೀನಿ. ಪ್ಲೀಸ್ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೆ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಬ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ bye bye all friends, take care.